ನಮಸ್ಕಾರ, KMM Kannada ಸುದ್ದಿವಾಹಿನಿಯ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕಿನ ವನ್ನೂರು ಗ್ರಾಮದಲ್ಲಿ ಮನೆಯ ಕಟ್ಟೆಯ ಮೇಲೆ ಮಲಗಿದ್ದ ವ್ಯಕ್ತಿಯನ್ನ ಕೊಲೆ ಮಾಡಿದ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದ್ದು, ಕೊಲೆಯಾದ ವ್ಯಕ್ತಿಯ ಪತ್ನಿ ಸೇರಿ ಮೂವರು ಆರೋಪಿಗಳನ್ನ ನೇಸರ್ಗಿಯ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮನೆಯ ಕಟ್ಟೆ ಮೇಲೆ ಮಲಗಿದ್ದಂತಹ ನಿಂಗಪ್ಪ ಅರವಳ್ಳಿ ಕೊಚ್ಚಿ ಕೊಲೆ ಮಾಡಲು ಆತನ ಪತ್ನಿಯೇ ಸುಪಾರಿಯನ್ನ ಕೊಟ್ಟು ಕೊಲೆ ಮಾಡಿಸಿರುವ ಪ್ರಕರಣವನ್ನ ಪೊಲೀಸರು ಭೇದಿಸಿದ್ದಾರೆ. ನಿಂಗಪ್ಪನ ಪತ್ನಿ ನೀಲಮ್ಮ ಹಾಗೂ ವನ್ನೂರು ಗ್ರಾಮದ ಯುವಕನ ಜೊತೆಗಿನ ಗೆಳೆಯ ಮಹೇಶ್ ಗೂಳನ್ನವರ್ ಸೇರಿಕೊಂಡು ಪಕ್ಕದ ಗ್ರಾಮದ ಯಲ್ಲಪ್ಪನಿಗೆ ಸುಪಾರಿ ಕೊಟ್ಟು ಕೊಲೆ ಮಾಡಲು ಹೇಳಿದ್ಲಂತೆ. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ನೇಸರ್ಗಿಯ ಸಿಪಿಐ ನೇತೃತ್ವದಲ್ಲಿ ತಂಡವನ್ನ ರಚನೆ ಮಾಡಿ ಕೊಲೆಯಾದಂತಹ 24 ಗಂಟೆಗಳಲ್ಲಿ ಈ ಪ್ರಕರಣವನ್ನ ನೇಸರ್ಗಿ ಪೊಲೀಸರು ಭೇದಿಸಿದ್ದಾರೆ. ಕೂಲಿ ಕೆಲಸ ಮಾಡ್ತಿದ್ದಂತಹ ನಿಂಗಪ್ಪ ಪ್ರತಿನಿತ್ಯವೂ ಕುಡಿದುಕೊಂಡು ಬರೋದು ಮಾಮೂಲಾಗಿತ್ತು. ಇದೆಲ್ಲದರ ನಡುವೆ ಮೂರು ಮಕ್ಕಳ ಪೈಕಿ ಓರ್ವ ಮಗಳು ಮದುವೆ ವಯಸ್ಸಿಗೆ ಬಂದಿದ್ದು, ಹೀಗಾಗಿ ಖಾಲಿ ಕೂರುವ ಬದಲು ತಾನು ಕೆಲಸ ಮಾಡಿದ್ರಾಯ್ತು ಅಂತ ಧರ್ಮಸ್ಥಳ ಸಂಘದ ಕೆಲಸ ಮಾಡೋಕೆ ಶುರು ಮಾಡ್ತಾಳೆ. ಡೈರಿ ಮೇಂಟೈನ್ ಮಾಡೋದು, ಸಾಲ ಕೊಡಿಸೋದು, ವಾಪಸ್ ಇರಿಸಿಕೊಳ್ಳೋದನ್ನ ಮಾಡ್ತಾ ಇರ್ತಾಳೆ. ಆಗಾಗ ಪಕ್ಕದೂರಿನಲ್ಲಿನ ಸಂಘದ ವತಿಯಿಂದ ಸಭೆಗಳು ನಡೆದ್ರೆ ಅಲ್ಲಿಯವರೆಗೂ ಹೋಗುವುದು ಬರುವುದು ನೀಲಮ್ಮ ಮಾಡ್ತಿರ್ತಾಳೆ. ಹೀಗೆ ಜೀವನ ನಡೀತಿರುವಾಗಲೇ ರಾತ್ರಿ ಮನೆ ಕಟ್ಟೆ ಮೇಲೆ ಮಲಗಿದ್ದಂತಹ ನಿಂಗಪ್ಪನನ್ನ ಯಾರೋ ದುಷ್ಕರ್ಮಿಗಳು ಕೊಡಲಿಯಿಂದ ಕೊಚ್ಚಿ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾರೆ.
ಏನು ತಮ್ಮ ಅವರು ನಮ್ಮ ಮನೆ ಬೇರೆ, ಅವ್ರ ಮನೆ ಬೇರೆ ಏನು ರೀ, ನಮ್ಮ ಮನೆ ಬೇರೆ ಅವ್ರ ಮನೆ ಬೇರೆ.
ಹ್ಞೂ ಹ್ಞೂ
ಓಣ್ಯಾನವ್ರು ಫೋನ್ ಹಚ್ಚಿ ಕೂಡಲೇ ಹಿಂಗೆ ಆಗೈತೆ ಅಂತ ನಾವು ಹೋದ್ವಿ ರೀ ಮುಂಜಾನೆ ರೀ.
ಹ್ಞೂ ಯಾರು ಮಾಡ್ಯಾರ ರೀ ಇದು?
ಏನು ನಮಗೆ ಯಾರಿಗೆ ಗೊತ್ತು ರೀ,
ಹೆಂಗೆ, ಎಲ್ಲಿ, ಏನಾಗೈತಿ ಇದು?
ನಮ್ಗೆ ಅದು ವಿಚಾರ ಗೊತ್ತಾವತ್ತು ರೀ.
ಅಲ್ಲ, ಎಲ್ಲಿ ಮರ್ಡ್ರ್ ಮಾಡ್ಯಾರ?
ಇಲ್ಲಿ ಮಾಡಿದಾರೆ, ಇಲ್ಲಿ ಕಟ್ಟಿ ಮ್ಯಾಲೆ ರೀ, ಅವ್ರ ಮನೆ ಕಟ್ಟಿ ಮೇಲೆ ರೀ, ಅವ್ರ ಅವಂದ ಮನೆ ರೀ.
ಅಲ್ಲ, ಎಲ್ಲಿ? ಕಟ್ಟಿ ಮ್ಯಾಗ. ಯಾರ ಮನೆ ರೀ ಅದು? ಅವಂದ ಮನೆ ರೀ. ಏನು ದ್ವೇಷ ಇತ್ತೇನು ರೀ? ಯಾರು ಹೆಂಗಿದ್ರು ರೀ ಮನುಷ್ಯ?
ಯಾರು ಚಲೋ ಇದ್ರಿ.
ರೊಕ್ಕದ ವ್ಯವಹಾರದ್ದು
ಹ್ಞೂ.
ಏನು ರೊಕ್ಕದ ಯಾರು ಏನಿಲ್ಲ ರೀ ಪಾಪ,
ಯಾರು ಮಾಡ್ಯಾರ ಅಂತೇಳಿ ನಿಮ್ಮ ಯಾರ್ದಾರ ಮೇಲೆ ಡೌಟ?
ನಿಮ್ಗೆ ಏನು ಯಾರ್ದಾರ ಮೇಲೆ ಸಂಶಯ ರೀ?
ಯಾರ ಮೇಲೆ ಸಮಸ್ಯೆ ಇಲ್ಲ ನಮಗೆ.
ಮತ್ತು
ಕಟ್ಟಿ ಮ್ಯಾಗ ಅಂದ್ರೆ ಎಷ್ಟು ಗಂಟೆಗೆ ಆಗೈತೆ ರೀ?
ಹೋರ್ ನಾವೇನು ಮಲ್ಕೊಂಡಿವಿ ಸಾವಿರ ಮಲ್ಕೊಂಡು ನಮ್ಮ ಮುಂಜಾನೆ ಸುದ್ದಿ ತನಕ ಹೋದ್ರಿ ಅವ್ರು.
ಕಟ್ಟಿ ಮ್ಯಾಗ ಅಂದ್ರೆ ಹೆಂಗೆ? ಹಾಂ,
ಹ್ಞೂ ಹ್ಞೂ
ಅವ್ರಿಗೆ ಹೊರಗೆ ಕಟ್ಟಿ ಮ್ಯಾಗ ಮಲಗಿರೇನು?
ಹ್ಞೂ ರೀ,
ಹಾಂ, ಮಲಗಿದಾಗ ಹೊಡೆದೋಗ್ಯಾರ.
ಹ್ಞೂ ರೀ.
ಊರಾಗ ಯಾರ ಜೊತೆ ಏನು ಜಗಳ ಪಗಳ?
ಇಲ್ಲ ಇಲ್ಲ ರೀ, ಯಾರ ಮೇಲೆ ಜಗಳ ಪಾಪ ರೀ.
ಮದುವೆ ಅದು ಆಗೈತೆ ರೀ?
ಹ್ಞೂ ಏನು
ಹೋರ್ ಮದುವೆ ಆಗಿ ಎರಡು ಮಕ್ಳು ಯಾರು
ಮದುವೆ ಆಗೈತಿ.
ಕೆಲಸ ಏನು ಮಾಡ್ತಿದ್ರು?
ಇದು ಕೂಲಿ ಮಾಡೋದು ರೀ.
ಹ್ಞೂ.
ಹ್ಞೂ ಇಲ್ಲ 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 ರೀ.
ಅಲ್ಲಿ ಏನರ ಜಗಳ ಅದು ಮಾಡಿದ್ರು?
ಹಣಕಾಸಿಂದ ಏನು?
ಏನು ಹೆಸರು ರೀ ನಿಮ್ಮ ತಮ್ಮ ಅಂತ?
ಹೋರ್ ನಿಂಗಪ್ಪ ರೀ,
ಏನು ಹೆಸರು ಅವ್ರದ್ದು? ಹಾಂ,
ಹ್ಞೂ. ನೀವೇನಾಗ್ಬೇಕು ರೀ?
ಅಣ್ಣ ರೀ.
ಹಾಂ.
ನಾವು ಬೇರೆ 20 ವರ್ಷ ಆತು ರೀ, 24 ವರ್ಷ ಆತು ರೀ.
ಹ್ಞೂ.
ಅಲ್ಲಿ
ನೀವೇ.
ನಿಮ್ಮ ತಂದೆ ತಾಯಿ ಅದು ಯಾರು ಅದಾರ ರೀ? ತಂದೆ ತಾಯಿ, ಹೊಲ ನಿಮ್ಮದು?
ತಂದೆ ತಾಯಿ ಸತ್ತಾರ,
ಹ್ಞೂ
ಹಾಂ, ಹೊಲ ರೀ.
ಹೊಲ ಐತ್ರಿ.
ಹಾಂ,
ಹ್ಞೂ.
ಈಗ
ಪಾಲೆಲ್ಲ ಎಲ್ಲ ಪಾಲಾಗೈತಿ.
ಎಲ್ಲ ಪಾಲಾಗ್ಯಾರ.
ಈಗ ಅವ್ರ ಮಕ್ಳು ಎಷ್ಟು ಅದಾರ ಅವ್ರೇನು?
ಇಬ್ಬರು ಹೆಣ್ಮಕ್ಳು ರೀ.
ಹ್ಞೂ ಹ್ಞೂ.
ಅವ್ನ ಹೆಂಡತಿ ಅವ್ನ ಮಕ್ಕಳು ರೀ.
ಹ್ಞೂ.
ಹ್ಞೂ ರೀ. ಅದು ಏನು ಅವ್ರನ್ನ ಅವ್ರು ಇನ್ಕ್ವೈರಿ ಮಾಡಿದಾಗ ಅವ್ರಿಗೆ ನಮಗೆ ಹೋಗ್ರಿ.
ಇವ್ರ ಮನೆ
ನಿಮಗೆ ಯಾರ್ದಾರ ಮ್ಯಾಲೆ ಸಂಶಯ ಐತ್ರಿ?
ನಮ್ಗೆ ಯಾರ ಮೇಲೆ ಸಮಸ್ಯೆ ಇಲ್ಲ ರೀ.
ಇವ್ರ ಮನೆ ಎಲ್ಲಿತ್ತು?
ಈ ಬಂಟಂಗ್ಯಾರ ಓಣ್ಯಾಗ ರೀ.
ಹ್ಞೂ.
ನಮ್ಮ ಮನೆ ಗ್ರಾಮದ ದೇವತೆ ಓಣ್ಯಾಗ ರೀ.
ಹಾಂ ಹಾಂ. ಅಲ್ಲಿ ಓಣ್ಯಾಗ ಏನು ಯಾರ್ದಾರು ಕೂಡಿ ಏನ್ರ ಜಗಳ?
ಇಲ್ಲ ಇಲ್ಲ ರೀ, ಯಾರ ಮೇಲೆ ಜಗಳ ಇಲ್ಲ.
ಅಲ್ಲ, ಈ ಕಟ್ಟಿ ಮ್ಯಾಗ ಹೊಡೆದ್ರೆ ಮನೆಯವ್ರಿಗೆ ಗೊತ್ತಾಗ್ಬೇಕಲ್ಲ, ಹೆಂಡ್ತಿ ಅದು ಏನು ಗೊತ್ತು?
ಅದೇ ನಮ್ಗೆ ಹೆಂಗೆ ಗೊತ್ತಾಗೋದು ರೀ ಸರ?
ಹಾಂ.
ಹ್ಞೂ.
ನೀವೇನು ಕೇಳಕ್ಕೆ ಹೋಗಿಲ್ಲ?
ಇಲ್ಲ ರೀ.
ನಿಮ್ಮ ಹೆಸರು ಹೇಳಿ.
ನಾವು ಕುಬೇಂದ್ರ ಅರವಳ್ಳಿ ರೀ, ಕುಬೇಂದ್ರ ಬಸಪ್ಪ ಅರವಳ್ಳಿ ರೀ.
ನೀಲಮ್ಮ ಹಾಗೂ ಮಕ್ಕಳು ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಗಾಬರಿಯಾಗಿದ್ದಾರೆ. ಕೂಡಲೇ ಗ್ರಾಮಸ್ಥರು ನೇಸರಗಿ ಠಾಣೆಯ ಪೊಲೀಸರಿಗೆ ವಿಷಯವನ್ನ ಮುಟ್ಟಿಸಿದ್ರು. ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನ ನಡೆಸಿದ ಪೊಲೀಸರು ಮರಣೋತ್ತರ ಪರೀಕ್ಷೆಗೆ ಶವವನ್ನ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ರು. ಇತ್ತ ತನಿಖೆ ಶುರು ಮಾಡಿದ ಪೊಲೀಸರಿಗೆ ಅದೊಂದು ವಿಚಾರ ದೂರನ್ನ ಹೆಂಡತಿ ಬದಲು ಮೃತನ ಸಹೋದರನಿಂದ ಪಡೆದು ತನಿಖೆಯನ್ನ ಶುರು ಮಾಡಿದ್ರು. ನೇಸರಗಿ ಪೊಲೀಸರ ಕಾರ್ಯಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ.